ಇದೆ.
ಆ, ಮೊದಲನೇದಾಗಿ ಇಲ್ಲಿ ಸೇರಿರುವಂತ ಪ್ರತಿಯೊಬ್ಬರಿಗೂ ನಮಸ್ಕಾರ. ಆ, ಇದುವರೆಗೆ ಎಷ್ಟೆಲ್ಲ ಕಂಟೆಂಟ್ಗಳು ರಿಲೀಸ್ ಆಗಿದೆ ನಮ್ಮ ಸಿನಿಮಾ ಕಡೆಯಿಂದ, ಪ್ರತಿಯೊಬ್ಬರು ಕೂಡ ತುಂಬಾನೇ ಸಪೋರ್ಟ್ ಮಾಡಿದ್ದೀರಾ, ತುಂಬಾ ಖುಷಿ ಇದೆ. ಟ್ರೈಲರ್ ನೋಡಿದ್ರಿ, ಈಗ ಇನ್ನು ತುಂಬಾ ಹೇಳೋದಕ್ಕೇನಿಲ್ಲ. ಸಿನಿಮಾ ಇಪ್ಪತ್ತೆಂಟಕ್ಕೆ ರಿಲೀಸ್ ಆಗ್ತಾ ಇದೆ. ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you, thank you so much. ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ತುಂಬಾ ಧನ್ಯವಾದಗಳು ಈ ಒಂದು ಅವಕಾಶಕ್ಕೆ. ಆ, ತುಂಬಾ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಜೊತೆ ಕೆಲಸ ಮಾಡಿರುವಂತ ಒಂದು ಒಳ್ಳೆ ಅನುಭವ. ಸಿನಿಮಾ ನೋಡಿ ಇಪ್ಪತ್ತೆಂಟಕ್ಕೆ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಪ್ರತಿಯೊಬ್ಬರ ಪರಿಶ್ರಮ ಏನಿದೆ ಈ ಸಿನಿಮಾಗೆ ಅನ್ನೋದು. ಅಷ್ಟೇ. ತುಂಬಾ ತುಂಬಾ ಧನ್ಯವಾದಗಳು ಎಲ್ರಿಗೂ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Mithun thirthahalli. ಆ ಒಬ್ರು ಹೊಸಬ್ರು ರಂಗಭೂಮಿ ಕಲಾವಿದರ ಕಲಾವಿದರಿಗೆ ಅವಕಾಶ ಕೊಡೋದು ಅಂದ್ರೆ ದೊಡ್ಡ ಆ, ಆ, ಏನಂತಾರೆ, ನಮ್ಗೆ ದೊಡ್ಡ ಪ್ರೈಸ್ ತರ ಅದು. ಅಂದ್ರೆ ಆ, ಹೊಸಬ್ರ ಮೇಲೇನೆ ಇಷ್ಟೆಲ್ಲ ಬಂಡವಾಳ, ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಯಾವುದೇ ಟೆಕ್ನಿಕಲಿ ಆಗಿರ್ಬೋದು ಅಥವಾ ಏನೇ ಪ್ರೀ ಪ್ರೊಡಕ್ಷನ್ ಪೋಸ್ಟ್ ಪ್ರೊಡಕ್ಷನ್ ಅಲ್ಲಿ ಏನೇ ಕಾಂಪ್ರಮೈಸ್ ಆಗದಲೆ ತುಂಬಾ ತುಂಬಾ ಚೆನ್ನಾಗಿ ಎಲ್ಲದರಲ್ಲೂ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಕೊಟ್ಟು ಮಾಡಿರುವಂತ ಸಿನಿಮಾ ಇದು. ಹಾಗೆ ಇದರಲ್ಲಿ ಅವಕಾಶ ಕೊಟ್ಟಿರೋ ಡೈರೆಕ್ಟರ್ ಅಭಿಜಿತ್ ಸರ್ಗೆ ತುಂಬಾ ಧನ್ಯವಾದಗಳು. ಹಾಗೆ ವಿ ಜಿ ಮಂಜುನಾಥ್ ಸರ್ಗೆ, ಪೂರ್ಣಿಮಾ ಎಂ ಗೌಡ ಮೇಡಮ್ ಅವ್ರಿಗೆ ಎಲ್ರಿಗೂ ಧನ್ಯವಾದಗಳು. ಆ ಟ್ರೈಲರ್ ಆಲ್ರೆಡಿ ನೋಡಿದಿರಾ, ಇನ್ನು ಸಿನಿಮಾದ ಬಗ್ಗೆ ಎಲ್ಲ ಟ್ರೈಲರೇ ಮಾತಾಡ್ತಿದೆ, ಹಾಗೆ ಸಿನಿಮಾನು ಮಾತಾಡುತ್ತೆ ರಿಲೀಸ್ ಆದ್ರ ಮೇಲೆ. ಕಂಟೆಂಟ್ ನಮ್ಮ ಕಂಟೆಂಟ್ಗಳಿಗೆ ಎಷ್ಟು ಸಪೋರ್ಟ್ ಮಾಡಿದಿರೋ ಹಾಗೆ ನಮ್ಮ ಟ್ರೈಲರನ್ನು ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇ- ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಸಿನಿಮಾ ನಿಮ್ಮ ಹತ್ತಿರದ ಚಿತ್ರ ಮಂದಿರಗಳಲ್ಲಿ ಎಲ್ಲಾ ಕಡೆ ರಿಲೀಸ್ ಆಗ್ತಿದೆ. ಎಲ್ಲರೂ ಸಿನಿಮಾನ ನೋಡಿ ನಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.
Thank. ನಾಯಕ ನಟ Vikas uthaiah ಅವರು ಹಿಂದೆ ಹೋಗ್ತಿದ್ದಾರೆ, ದಯವಿಟ್ಟು ಬರಬೇಕು. ನಾಯಕ ನಟಿ ಪಾತ್ರ ಮಾಡಿರುವಂತಹ ರಾಧಾ ಅವ್ರು ಬರಬೇಕು. ಫಸ್ಟ್ ಯಾರಿಂದ ಮಾತು ಶುರು ಮಾಡೋಣ?
ಅವ್ರಿಗೆ ಕೇಳಿದ್ರು.
ನಮಸ್ಕಾರ, ನಾನು Radha bhagavathi. ಆಮ್, ನಿಮ್ಮ ಎಷ್ಟು ಎಷ್ಟು ದಿನಗಳಿಂದ ಕಾಯ್ತಾ ಇದ್ದಂತಹ ಸಿನಿಮಾ ಇವಾಗ ಇಪ್ಪತ್ತೆಂಟನೇ ತಾರೀಕು ಬರ್ತಾ ಇದೆ. ತುಂಬ ಕಷ್ಟಪಟ್ಟಿದ್ದಾರೆ ಎಲ್ಲರೂ ಕೂಡ. ಈ ಒಂದು ಸಿನಿಮಾದಲ್ಲಿ ಪ್ರತಿಯೊಬ್ಬರೂ ಕೂಡ ತುಂಬಾನೇ ಕಷ್ಟಪಟ್ಟಿದ್ದಾರೆ. ಮೇಯ್ನಾಗಿ ಸರ್ ಹಗಲು ರಾತ್ರಿ ಅಂತ ನೋಡಿದೆ ಶೂಟಿಂಗಲ್ಲೂ ಕೂಡ ಆ್ಯಂಡ್ ಶೂಟಿಂಗ್ ಮುಗಿದ ಮೇಲೂ ಕೂಡ ಎಡಿಟಿಂಗ್ ಆಗಲಿ ಮತ್ತೊಂದಾಗಲಿ ಎಲ್ಲವನ್ನು ತುಂಬ ಕಷ್ಟಪಟ್ಟು ಆ, ಮಾಡಿದ್ದಾರೆ. ಆ್ಯಂಡ್ ನನಗೆ ಈ ಒಂದು ಪಾತ್ರವನ್ನು ಕೊಟ್ಟಿದ್ದಕ್ಕೆ ತುಂಬ thanks sir. ಪ್ರತಿಯೊಂದು ಪಾತ್ರವನ್ನು ತುಂಬ ಯೋಚನೆ ಮಾಡಿ ಆ ಒಂದು ಪಾತ್ರ ಆ, ತಮ್ಮ ಆ, ಒಂದು ಇಮ್ಯಾಜಿನೇಷನ್ಗೆ ಹೋಲಿಕೆ ಆಗುತ್ತಾ ಅಂತ ನೋಡಿಕೊಂಡು ಸೆಲೆಕ್ಟ್ ಮಾಡಿದ್ದಾರೆ. ಹಾಗೆ ಆ, ಈ ಒಂದು ಸಿನಿಮಾದಲ್ಲಿ ಏನು ಮ್ಯೂಸಿಕ್ ಮಾಡಿದ್ದಾರೆ Sunad Gautam sir and cinematograph cinematography ಕೂಡ ಅವರೇ ಮಾಡಿದ್ದಾರೆ. ಅದಕ್ಕೆ ಅದು ತುಂಬ ರೇರ್ ಕಾಂಬಿನೇಷನ್, ನನಗೆ ತುಂಬಾ ಇಷ್ಟ. ಮೇಜರ್ ಆಗಿ ಈ ಒಂದು ಸಾಂಗ್ ಈ ಒಂದು ಸಾಂಗ್ ನೋಡಿನೇ ಎಲ್ಲ ಕಡೆ ಹೇಳ ಹೇಳೋವಂತೆ ಈ ಒಂದು ಸಾಂಗ್ ನೋಡಿನೇ ನಾನು ಸಿನಿಮಾವನ್ನು ಒಪ್ಕೊಂಡಿದ್ದು. ಆ್ಯಂಡ್ ಮೇಜರ್ ಆಗಿ Aapayavide heccharike cinema title was so unique. ನನಗೆ ತುಂಬಾನೇ ಖುಷಿ ಇದೆ ಈ ಒಂದು ಸಿನಿಮಾದಲ್ಲಿ ಪಾತ್ರವನ್ನು ನಿರ್ವಹಿಸಿರೋದು. So thank you so much.
Thank you Vikas.